ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೀವನದಲ್ಲಿ ಯಾವುದೇ ಒಂದು ಕಷ್ಟ, ನಷ್ಟ, ವಿಘ್ನಗಳು ಇದ್ರೆ ಅದನ್ನೆಲ್ಲವನ್ನ ಪರಿಹಾರ ಮಾಡ್ಕೊಳ್ಬೇಕು, ಪರಿಹರಿಸ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಕಷ್ಟಗಳೇ ಬರಬಾರ್ದು, ಇರ್ತಕ್ಕಂಥ ಅಡೆತಡೆಗಳು ದೂರ ಆಗ್ಬೇಕು, ನಿಂತೋಗಿರ್ತಕ್ಕಂಥ ಕೆಲಸಗಳು ನಡಿಬೇಕು. ಏನೋ ಸೋತೋಗ್ತಾ ಇದೀವಿ, ಸಾಕಾಗ್ತಾ ಇದೆ, ಯಾಕೆ ಹಿಂಗಾಗ್ತಾ ಇದೆ ಅನ್ನೋದಾದ್ರೆ ಆ ಸಮಸ್ಯೆಗೆ, ತೊಂದರೆಗೆ ಪರಿಹಾರ ಇದೆ. ಪ್ರತಿ ತಿಂಗಳು ಸಂಕಷ್ಟ ಹರ ಚತುರ್ಥಿ ಎಷ್ಟೋ ಜನ ಮಾಡ್ತಾ ಇರ್ತಾರೆ. ಇಲ್ಲಿ ಸಂಕಷ್ಟ ಹರ ಅಂತಂದ್ರೆ ಸಂಕಷ್ಟಗಳನ್ನ ದೂರ ಮಾಡ್ತಕ್ಕಂಥದ್ದು, ಅದನ್ನ ಹರಣ ಮಾಡ್ತಕ್ಕಂಥದ್ದು. ಆದ್ರೆ ಗಣೇಶ ಚತುರ್ಥಿ ಅಂತ ಹಬ್ಬ ಬಂದಾಗ, ವ್ರತ ಬಂದಾಗ ಅದನ್ನ ಸರಿಯಾದ ರೀತಿನಲ್ಲಿ ಶಾಸ್ತ್ರೋಕ್ತವಾಗಿ ಅಥವಾ ಸರಳವಾಗಿ ಆದ್ರೂ ಅವರವರ ಇಚ್ಛೆಯಂತೆ ಅನುಕೂಲಕ್ಕೆ ತಕ್ಕಂತೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಕೊಂಡಾಗ ಗಣೇಶ ಎಲ್ಲ ವಿಘ್ನಗಳನ್ನು ದೂರ ಮಾಡ್ಬಿಡ್ತಾರೆ. ಗಣೇಶ ಅಂತಂದ್ರೇನೆ ಸಮೃದ್ಧಿಯನ್ನ ಕೊಡ್ತಕ್ಕಂಥದ್ದು, ವೈಭವನ ಕೊಡ್ತಕ್ಕಂಥದ್ದು, ಬುದ್ಧಿವಂತಿಕೆ ಕೊಡ್ತಕ್ಕಂಥದ್ದು, ಜ್ಞಾನ, ತಾಳ್ಮೆ, ವಿವೇಚನೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಗೌರವವನ್ನ ಕೊಡ್ತಕ್ಕಂಥದ್ದು, ಕೀರ್ತಿ, ಪ್ರತಿಷ್ಠೆ, ಯಶಸ್ಸನ್ನು ಕೊಡ್ತಕ್ಕಂಥದ್ದು. ಇಷ್ಟೆಲ್ಲವನ್ನ ಕೊಡ್ಬೇಕಾದ್ರೆ ಪುರಾಣಗಳಿಂದ ನಮಗ್ ಗೊತ್ತು, ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರು, ಏನೇ ಒಂದು ಕೆಲಸ ಮಾಡಕ್ ಹೋದ್ರು ಗಣೇಶನಿಗೆ ಮೊದಲ ಪೂಜೆ ಸಲ್ಲಬೇಕು. ಇಲ್ಲ ಅಂತಂದ್ರೆ ಅದು ಅಪೂರ್ಣ ಆಗ್ಬಿಡುತ್ತೆ, ಆ ಕೆಲಸಗಳು ಆಗೋದಿಲ್ಲ. ಅದು ಮಂಗಳಕರ ಆಗಬೇಕು ಅನ್ನೋದಾದ್ರೆ ಮೊಟ್ಟ ಮೊದಲಿಗೆ ಗಣೇಶನ ಆರಾಧನೆ ಮಾಡ್ಕೊಳ್ಬೇಕು ಅನ್ನೋದು ನಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಗಣೇಶನ ಪೂಜೆ ಇಲ್ಲದೆ ಯಾವ ಶುಭ ಕಾರ್ಯಗಳು ಅಥವಾ ಯಾವ ಕಾರ್ಯಗಳು ನಡೆಯೋದೇ ಇಲ್ಲ. ಇಂಥ ಸಂದರ್ಭದಲ್ಲಿ ಗಣೇಶನಿಗೆ ಈ ವಸ್ತುಗಳನ್ನು ಕೊಟ್ಟಾಗ ಅತ್ಯಂತ ಪ್ರೀತಿಯಿಂದ ಅದನ್ನ ಸ್ವೀಕಾರ ಮಾಡ್ತಾರೆ. ನಾವು ಭಕ್ತಿಯಿಂದ ಕೊಟ್ಟಾಗ, ಒಳ್ಳೆ ಮನಸ್ಸಿನಿಂದ ಕೊಟ್ಟಾಗ, ಗಣೇಶನ ಪೂಜೆಯನ್ನು ಇಷ್ಟಪಟ್ಟು ನಾವು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡುವ ದುಷ್ಟ ಶಕ್ತಿಗಳಿರ್ಬೋದು, ಶತ್ರುಗಳ ಕಾಟ ಇರ್ಬೋದು, ನಿಂತೋಗಿರ್ತಕ್ಕಂಥ ಕೆಲಸ ಕಾರ್ಯಗಳಿರ್ಬೋದು, ಹಣಕಾಸಿನ ಸಮಸ್ಯೆ ಇರಬಹುದು, ಜಾತಕದಲ್ಲಿ ಬುಧ ಗ್ರಹದ ಒಂದು ದುರ್ಬಲ ಸ್ಥಾನದಲ್ಲಿದ್ದಾಗ ಅದನ್ನೆಲ್ಲವನ್ನ ಪರಿಹಾರ ಮಾಡಿಕೊಡುವಂತಹ ಆಶೀರ್ವಾದ ಸಿಗ್ತಕ್ಕಂಥದ್ದು ಗಣೇಶನ ಪೂಜೆ ಮಾಡಿದಾಗ. ನವಗ್ರಹ ದೋಷವೆಲ್ಲವನ್ನೂ ಸಹ ಪರಿಹಾರ ಮಾಡ್ಕೊಳ್ಬಹುದು. ಹಾಗೆ ಯಾವುದೇ ಒಂದು ಕೆಲಸ ಮಾಡಕ್ಕೋಗಿ ಎಷ್ಟೇ ಶ್ರಮ ಪಟ್ರು ಅದು ಆಗ್ತಾ ಇಲ್ಲ, ಜಯ ಸಿಗ್ತಾ ಇಲ್ಲ, ಯಾವುದೋ ರೀತಿ ಅಡ್ಡಿ ಆತಂಕಗಳು ಬರ್ತಾ ಇದೆ. ಈಗ ಮನೆ ಕಟ್ಟಬೇಕಾದ್ರೆ, ಜಮೀನ್ ತಗೊಳ್ಬೇಕಾದ್ರೆ, ಸೈಟ್ ತಗೊಳ್ಬೇಕಾದ್ರೆ, ಅಥವಾ ಮಾರಬೇಕಾದ್ರೆ, ಅಥವಾ ಮನೆ ಬಾಡಿಗೆ ಕೊಡಬೇಕಾದ್ರೆ, ಬಾಡಿಗೆ ಖಾಲಿ ಆಗಿದ್ರೆ ಬಾಡಿಗೆಯಿಂದ ಬರ್ತಾ ಇರೋದಿಲ್ಲ, ಎಷ್ಟೋ ಜನ ಕೊಡ್ಬೇಕಾಗಿರೋ ದುಡ್ಡು ಕೊಡೋದಿಲ್ಲ, ಕೊಟ್ಟಿದ್ದು ವಾಪಸ್ ಬರ್ತಾ ಇರೋದಿಲ್ಲ, ಅನ್ಕೊಂಡಿದ್ದ ಕೆಲಸಗಳು ಆಗೋದಿಲ್ಲ, ಎಷ್ಟೋ ವರ್ಷದಿಂದ ಅಥವಾ ಎಷ್ಟೋ ದಿನಗಳಿಂದ ಅನಾರೋಗ್ಯ ಕಾಡ್ತಾ ಇದೆ, ಅಥವಾ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಅಥವಾ ಬುದ್ಧಿ ಇಲ್ಲ, ದೊಡ್ಡವರು ಸ್ವಲ್ಪ ಪ್ರಜ್ಞೆಯಿಂದ ಮಾತಾಡೋದಿಲ್ಲ. ಇದೆಲ್ಲವೂ ಇದ್ದಾಗ ಪ್ರತಿಯೊಬ್ಬರು ಸಹ ಗಣೇಶನ ಮುಂದೆ ಈ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಈ ವಸ್ತುಗಳನ್ನ ಗಣೇಶನಿಗೆ ಅರ್ಪಿಸ್ಬೇಕಾಗುತ್ತೆ. ತುಂಬಾ ಸರಳವಾಗಿ ಇದು ಮುಖ್ಯವಾಗಿ ನಾವು ಮಾಡ್ಲೇಬೇಕಾಗುತ್ತೆ. ಗಣೇಶನನ್ನ ಆರಾಧನೆ ಮಾಡೋದ್ರಿಂದ ರೋಗಗಳು, ಬಡತನ, ದಾರಿದ್ರ್ಯ ದೂರ ಆಗ್ಬಿಡುತ್ತೆ, ಜ್ಞಾನ ಅನ್ನೋದು ಜಾಸ್ತಿ ಆಗುತ್ತೆ, ಗ್ರಹ ಬಾಧೆಗಳು ದೂರ ಆಗುತ್ತೆ, ಬುಧ ಮತ್ತು ರಾಹು ಕೇತುಗಳಂತಹ ದುಷ್ಟ ಗ್ರಹ ಒಂದು ತೊಂದರೆ ನಿವಾರಣೆ ಆಗುತ್ತೆ, ತಾಳ್ಮೆ, ಸಹಿಷ್ಣುತೆ, ಕಲೆ, ಬುದ್ಧಿವಂತಿಕೆ ಇದೆಲ್ಲವೂ ಸಹ ಬರುತ್ತೆ. ಯಾಕಂದ್ರೆ ಸಾಕ್ಷಾತ್ ಗಣೇಶ ಇದೆಲ್ಲದರ ಪೋಷಕ, ಇದೆಲ್ಲವನ್ನು ನಮ್ಗೆ ಕೊಡ್ತಕ್ಕಂಥದ್ದು. ಹಾಗಾಗಿ ಗಣೇಶನನ್ನ ಯಾರಾದ್ರೂ ಯಾವುದೇ ಕೆಲಸದಲ್ಲಿ ವಿಘ್ನಗಳಿದ್ರೆ, ಎಲ್ಲ ಅರ್ಧಂಬರ್ಧ ಆಗ್ತಾ ಇದ್ರೆ, ಮದುವೆಗೆ ಹುಡುಗ ಹುಡುಗಿ ನೋಡ್ತಾ ಇದ್ರು ಅದು ಮುಂದಕ್ಕೆ ಹೋಗ್ತಾ ಇಲ್ಲ, ಅಥವಾ ಏನೋ ಮುಂದಕ್ಕೂ ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ವ್ಯಾಪಾರ ಮಾಡ್ಬೇಕು ಅಂತಾದ್ರೆ ಅದು ಅರ್ಧಕ್ಕರ್ಧ ಆಗ್ತಾ ಇರುತ್ತೆ. ಇಂಥ ಎಲ್ಲ ಅರ್ಧಂಬರ್ಧ ನಿಂತೋಗಿರ್ತಕ್ಕಂತಹ ಯಾವುದೋ ವಿಘ್ನಗಳು ಬಂದು ಅಲ್ಲಿ ಕೂತಿದ್ದಾಗ ಆ ವಿಘ್ನಗಳನ್ನ ಪರಿಹರಿಸ್ಕೊಳ್ಳೋಕ್ಕೋಸ್ಕರ ಗಣೇಶನ ಪೂಜೆಯನ್ನ ಮಾಡಿ ಲಲಿತಾ ಸಹಸ್ರನಾಮದಲ್ಲೂ ಬಂದಿರ್ತಕ್ಕಂಥದ್ದು ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಅಂತ. ಲಲಿತಾದೇವಿ ಭಂಡಾಸುರನ ವಿರುದ್ಧ ಹೋರಾಡ್ಬೇಕಾದ್ರೆ ಎಷ್ಟೇ ಹೋರಾಡ್ತಾ ಇದ್ರು, ಎಷ್ಟೇ ಸಾಹಸ ಮಾಡ್ತಾ ಇದ್ರು ಜಯ ಅನ್ನೋದು ಸಿಗ್ತಾ ಇರೋದಿಲ್ಲ. ಆಗ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ ಅಂತಂದ್ರೆ ಕಾಮೇಶ್ವರ ಮುಖವನ್ನ ನೋಡಿದಾಗ, ಅಲ್ಲಿ ಕಲ್ಪಿಸ್ಕೊಂಡಾಗ ಗಣೇಶನ ಉದ್ಭವ ಆಗುತ್ತೆ. ಭಂಡಾಸುರ ತಮ್ಮ ಅಲ್ಲಿ ವಿಘ್ನ ಯಂತ್ರವನ್ನ ಇಟ್ಬಿಟ್ಟಿರ್ತಾರೆ, ದೇವತೆಗಳಿಗೆ ಜಯ ಸಿಗ್ಬಾರ್ದು ಅಂತ ಹೇಳಿ. ಹಾಗಾಗಿ ವಿಘ್ನೇಶ್ವರ ಬಂದು ಆ ವಿಘ್ನ ಯಂತ್ರವನ್ನ ನಾಶ ಮಾಡ್ತಾರೆ. ಅಲ್ಲಿಂದ ತಾಯಿ ಲಲಿತಾ ಪರಮೇಶ್ವರಿ ಭಂಡಾಸುರನನ್ನ, ಅವನ ನಗರವನ್ನ ನಾಶ ಮಾಡ್ತಾಳೆ, ಸೋಲಿಸ್ತಾಳೆ, ಸಂಹಾರ ಮಾಡ್ತಾರೆ ಅನ್ನೋದು ಉಲ್ಲೇಖ ಇರ್ತಕ್ಕಂಥದ್ದು. ಹೀಗೆ ನಮ್ಮಲ್ಲೂ ಸಹ ಗೊತ್ತಿಲ್ಲದೇನೆ ಯಾವುದೋ ಒಂದು ರೀತಿ ವಿಘ್ನ ಅಡೆತಡೆಗಳು ಏನೋ ಒಂದು ನಮಗೆ ಗೊತ್ತಾಗದೆ ಇರ್ತಕ್ಕಂಥದ್ದು ಅಲ್ಲಿ ನಡೆದಿರುತ್ತೆ. ಸೊ ಅಂಥದ್ದೆಲ್ಲವನ್ನ ದೂರ ಮಾಡ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥದ್ದು ಅಥವಾ ಅದನ್ನ ನಿವಾರಣೆ ಮಾಡ್ತಕ್ಕಂಥದ್ದು, ವಿಘ್ನಗಳನ್ನ ಪರಿಹರಿಸಿ ಸುಸೂತ್ರವಾಗಿ ಎಲ್ಲವನ್ನ ನಡೆಸುವಂತಹ ಶಕ್ತಿ ಕೊಡ್ತಕ್ಕಂಥದ್ದು ಗಣೇಶ. ಹಾಗಾಗಿ ಆ ವಿಘ್ನ ರಾಜನನ್ನ ಪ್ರತಿಯೊಬ್ಬರು ಈ ಒಂದು ಗಣೇಶ ಚತುರ್ಥಿಯ ದಿನ ಆರಾಧನೆ ಮಾಡಿಕೊಂಡು ಮುಖ್ಯವಾಗಿ ಗರಿಕೆ, ಎಕ್ಕದ ಹೂವು, ಶಮಿ ಪತ್ರೆ ಅಂದ್ರೆ ಬನ್ನಿ ಮರದ ಒಂದು ಎಲೆಯನ್ನ ಮುಖ್ಯವಾಗಿ ಅರ್ಪಣೆ ಮಾಡಬೇಕು. ಶತ್ರು ನಾಶ ಆಗುತ್ತೆ, ವಿಘ್ನಗಳು ದೂರ ಆಗುತ್ತೆ. ಇನ್ನು ನೈವೇದ್ಯಕ್ಕಾಗಿ ಲಡ್ಡುವನ್ನ, ಮೋದಕ ಮುಖ್ಯವಾಗಿ ಕೊಡ್ಬೇಕಾಗಿರೋದು, ಜೊತೆಗೆ ಬೆಲ್ಲ ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ. ಇದ್ರಲ್ಲಿ ಯಾವ್ದು ಸಾಧ್ಯವಾಗುತ್ತೋ ಏನಾಗುತ್ತೋ ಅದನ್ನ ಪ್ರೀತಿಯಿಂದ ಗಣೇಶನಿಗೆ ಅರ್ಪಣೆ ಮಾಡಿ 21 ನಮಸ್ಕಾರ ಮಾಡೋದು, 21 ರೂಪಾಯಿ ಕೊಡೋದು, 21 ಸಂಖ್ಯೆಯಲ್ಲಿ ಒಳ್ಳೇದು ಏನು ಮಾಡಿದ್ರು ಅದು ಒಳ್ಳೆ ಫಲ ಕೊಡ್ತಕ್ಕಂಥದ್ದು. ಇನ್ನು ಹೆಸರು ಕಾಳನ್ನ ದಾನ ಮಾಡ್ತಕ್ಕಂಥದ್ದು, ಅಗತ್ಯ ಇರ್ತಕ್ಕಂಥವ್ರಿಗೆ ಕೊಡ್ತಕ್ಕಂಥದ್ದು, 21 ರೂಪಾಯಿ ಕೊಡೋದು, 21 ಸಂಖ್ಯೆಯಲ್ಲಿ ಯಾರಿಗಾದ್ರೂ ಏನಾದ್ರು ಒಳ್ಳೇದನ್ನ ಕೊಡ್ತಕ್ಕಂಥದ್ದು, 108 ಸಲ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಕ್ಕಂಥದ್ದು, 21 ಪ್ರದಕ್ಷಿಣೆಯನ್ನ ಹಾಕ್ತಕ್ಕಂಥದ್ದು, ಮನೇಲಾದ್ರೆ ನಿಂತ ಜಾಗದಲ್ಲಿ ಪ್ರದಕ್ಷಿಣೆ ಹಾಕೋದು, 21 ಬಸ್ಕಿಯನ್ನ ಹೊಡಿತಕ್ಕಂಥದ್ದು ಮಾಡಬಹುದು. ಇಷ್ಟು ಸರಳವಾಗಿ ಮಾಡಬಹುದು. ಇನ್ನು ಗಣೇಶನಿಗೆ ಸಿಂಧೂರವನ್ನ ಅರ್ಪಣೆ ಮಾಡಿದ್ರೆ ಕಾರ್ಯದಲ್ಲಿ ಜಯ ಸಿಗುತ್ತೆ. ಶಮಿ ಪತ್ರೆಯನ್ನ ಅರ್ಪಣೆ ಮಾಡೋದ್ರಿಂದ ಶತ್ರುಗಳ ನಾಶ ಆಗುತ್ತೆ. ಗುಪ್ತ ಶತ್ರುಗಳು ಅಂತ ಹೇಳ್ತೀವಿ, ಅವರಿಂದ ತೊಂದರೆ ಆಗೋದು ನಿಂತೋಗುತ್ತೆ. ಇನ್ನು ಗರಿಕೆಯನ್ನ ಗಣೇಶನಿಗೆ ಕೊಡೋದ್ರಿಂದ ರಾಹು ಕೇತು ಗ್ರಹಗಳ ತೊಂದರೆ ನಿವಾರಣೆ ಆಗ್ತಾ ಇರುತ್ತೆ. ಬೆಲ್ಲವನ್ನ ನೈವೇದ್ಯ ಮಾಡೋದ್ರಿಂದ ಶುಕ್ರನ ಬಲ ಜಾಸ್ತಿ ಆಗುತ್ತೆ, ಸಂಪತ್ತು ಜಾಸ್ತಿ ಆಗುತ್ತೆ. ಲಕ್ಷ್ಮೀ ಗಣೇಶರನ್ನ ಒಟ್ಟಾಗಿ ಆರಾಧನೆ ಮಾಡ್ಕೊಂಡಾಗ ಒಂದು ಬಟ್ಟಲಿನಲ್ಲಿ ಕೊತ್ತಂಬರಿ ಬೀಜ ಇಟ್ಟು ಆ ಲಕ್ಷ್ಮೀ ಗಣೇಶರನ್ನ ಇಟ್ಟು ಕಚೇರಿಗಳಲ್ಲಿ ಅಥವಾ ವ್ಯಾಪಾರ ಮಾಡ್ತಕ್ಕಂಥ ಸ್ಥಳದಲ್ಲಿ ಪೂರ್ವಾಭಿಮುಖವಾಗಿ ಇಟ್ಟು ಗಣೇಶನನ್ನ ಆರಾಧನೆ ಮಾಡಿದ್ದೆ ಆದ್ರೆ ಸಂಪತ್ತು ಅನ್ನೋದು ಹರಿದು ಬರ್ತಾ ಇರುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರುತ್ತೆ, ಯಾವ ಕಷ್ಟ ನಷ್ಟನೂ ಇರೋದಿಲ್ಲ, ಎಲ್ಲದ್ರಲ್ಲೂ ಸಹ ಜಯ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಸಂಪತ್ತಿಗೆ ಹಣಕ್ಕೆ ಕೊರತೆ ಇರೋದಿಲ್ಲ, ಐಶ್ವರ್ಯಕ್ಕೆ ಕೊರತೆ ಇರೋದಿಲ್ಲ. ಐಶ್ವರ್ಯ ಸಂಪತ್ತು ಅಂದ ತಕ್ಷಣ ನಮ್ಗೆ ಎಲ್ಲವೂ ಸಹ ಒಳ್ಳೇದಾಗ್ತಕ್ಕಂಥದ್ದು, ದುಡ್ಡು ಅಂತಲ್ಲ, ಎಲ್ಲವೂ ಸಹ ಒಳ್ಳೇದಾಗ್ಬೇಕು. ಅಂತಹ ಒಂದು ಒಳ್ಳೇದನ್ನ ಮಾಡಿ ಸಂಕಷ್ಟಗಳಿಂದ ಪಾರು ಮಾಡಿ ನಮ್ಗೆ ಒಳ್ಳೆ ಜ್ಞಾನವನ್ನ, ಬಲವನ್ನ, ಚೈತನ್ಯವನ್ನ, ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಕಡಿಮೆ ನೋಡೋದು, ಜಾಸ್ತಿ ಕೇಳಿಸ್ಕೊಳ್ಬೇಕು, ಕಡಿಮೆ ಮಾತಾಡ್ಬೇಕು ಅನ್ನೋದು ಗಣೇಶನ ಒಂದು ಸೂಚನೆ. ಇಂತಹ ಒಂದು ಅದ್ಭುತವಾದ ವಿಚಾರವನ್ನ ತಿಳ್ಕೊಂಡು ಗಣೇಶನ ಮುಂದೆ 11 ದಿನ ದೀಪವನ್ನ ಹಚ್ಚಬೇಕು. ಪಚ್ಚ ಕರ್ಪೂರ ಲವಂಗವನ್ನ ಹಾಕಿ ದೀಪವನ್ನ ಹಚ್ಚಬೇಕು. 11 ದಿನ, 21 ದಿನ ಮಾಡಬಹುದು. ಅಂದ್ರೆ ನಾವು ಶುರು ಮಾಡ್ದಾಗ್ಲಿಂದ 11 ದಿನ ಲೆಕ್ಕ ಹಾಕೊಳ್ಬೇಕು, ಇಲ್ಲ 21 ದಿನ ಲೆಕ್ಕ ಹಾಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಬುಧವಾರದಲ್ಲಿ ಶುರು ಮಾಡ್ಬೋದು, ಅಥವಾ ಗಣೇಶ ಚತುರ್ಥಿ ಹಬ್ಬದ ದಿನ ಶುರು ಮಾಡ್ಕೊಳ್ಬೋದು, ಅಥವಾ ಸಂಕಷ್ಟಹರ ಚತುರ್ಥಿ ಇರುವಾಗ ಶುರು ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡು ಗಣೇಶನಿಗೆ ತೆಂಗಿನಕಾಯಿ, ಬಾಳೆಹಣ್ಣು ನೈವೇದ್ಯ ಅರ್ಪಣೆ ಮಾಡಿ, 21 ಸಂಖ್ಯೆಯಲ್ಲಿ ಏನಾದ್ರೂ ಒಂದು ಅರ್ಪಣೆ ಮಾಡಿ, ದಾನ ಮಾಡಿ, ಮತ್ತೆ ಯಜ್ಞೋಪವೀತವನ್ನು ಸಹ ಅರ್ಪಣೆ ಮಾಡೋದ್ರಿಂದನೂ ತುಂಬಾ ಒಳ್ಳೇದಾಗುತ್ತೆ. ಗಣೇಶನ ದ್ವಾದಶ ನಾಮಗಳನ್ನ ಹೇಳ್ಕೊಳ್ಬೋದು, ಗಣೇಶ ಅಥರ್ವಶೀರ್ಷಂ ಹೇಳ್ಬೋದು. ಇದ್ಯಾವ್ದು ಬಂದಿಲ್ಲ ಅಂತಂದ್ರೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಬೋದು. ಇದನ್ನ ಮಾಡಿ ನೋಡಿ. ಈ ಒಂದು ಗಣೇಶ ಚತುರ್ಥಿಯಿಂದ ಮಾಡಕ್ಕೆ ಶುರು ಮಾಡಿದ್ದೆ ಆದ್ರೆ ಎಷ್ಟು ವರ್ಷ ಇದ್ದ ಕಷ್ಟಗಳೆಲ್ಲವೂ ಸಹ ಓಡಿ ಹೋಗಿ ಗಣೇಶನ ಕೃಪೆ ಉಂಟಾಗಿ ಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸ್ತಾಳೆ. ಗಣೇಶನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಇದನ್ನ ಯಾವತ್ತೂ ಯಾರು ಮಿಸ್ ಮಾಡ್ಕೊಳ್ಬಾರ್ದು. ಗಣೇಶನ ಪ್ರಾರ್ಥನೆ ಇಲ್ಲದೆ, ಗಣೇಶನ ನೆನೆಸ್ಕೊಳ್ದೆ, ಗಣೇಶನ ಪೂಜೆ ಮಾಡದೆ ಯಾರು ಆಚೆ ಹೋಗ್ಬಾರ್ದು. ಈ ಮಂತ್ರ, ಚಿಕ್ಕ ಮಂತ್ರವನ್ನ 11 ಬಾರಿ 21 ಬಾರಿ ಆದ್ರೂ ಹೇಳಿ ಕೆಲಸ ಕಾರ್ಯಗಳನ್ನ ಮಾಡಕ್ ಹೋದ್ರೆ ಇರ್ತಕ್ಕಂಥ ವಿಘ್ನಗಳು ದೂರ ಆಗುತ್ತೆ. ಗಣೇಶ ಬೇಗ ಒಲ್ದು ಬರ್ತಕ್ಕಂಥದ್ದು. ತುಂಬಾ ಕರುಣಾಮಯಿ, ಅಷ್ಟೇ ಸ್ನೇಹಮಯಿ. ಭಕ್ತಿಯಿಂದ ಪ್ರೀತಿಯಿಂದ ಗಣೇಶನನ್ನ ಒಲಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಹಠದಿಂದ ಕೋಪದಿಂದ ಗಣೇಶನ ಆರಾಧನೆ ಮಾಡಬಾರ್ದು. ಶಿಸ್ತುಬದ್ಧವಾದ ಜೀವನವನ್ನ ಮಾಡುವಂತಹ ಗಣೇಶ ನಮಗೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು. ಅದನ್ನ ನಾವು ಅಳವಡಿಸ್ಕೊಂಡಾಗ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಎಷ್ಟೊಂದು ಅಡ್ಡಿ ಆತಂಕ ವಿಘ್ನಗಳಿರುತ್ತೆ ಜೀವನದಲ್ಲಿ, ಅದೆಲ್ಲವನ್ನು ಸಹ ಗಣೇಶ ನಿವಾರಣೆ ಮಾಡ್ತಾನೆ. ಇದು ಸತ್ಯವಾಗ್ಲೂ ನಡೀತಕ್ಕಂಥದ್ದು. ಜೊತೆಗೆ ಇವತ್ತಿನ ದಿನ ಲಕ್ಷ್ಮಿ ಆಕರ್ಷಣೆ ಬೇರು ಮತ್ತು ಬಲಮರಿ ಬೇರು ಅನ್ನೋದು ಸಿಗುತ್ತೆ. ಅದನ್ನ ತಗೊಂಡ್ ಬಂದು ಗಣೇಶನ ಮುಂದೆ ಇಟ್ಟು ಪೂಜೆ ಮಾಡ್ಕೊಂಡು ಅದನ್ನ ಮನೆ ಬಾಗಿಲಿಗೆ ಕಟ್ಕೊಂಡಿದ್ದೆ ಆದ್ರೆ ಮನೆಯಲ್ಲಿ ಅದೃಷ್ಟ ದೇವತೆ ಸಂಪತ್ತಿನ ದೇವತೆ ಸ್ಥಿರವಾಗಿ ನಿಲ್ತಾಳೆ. ಅಡ್ಡಿ ಆತಂಕಗಳು, ವಿಘ್ನಗಳು ದೂರ ಆಗುತ್ತೆ. ಇದರಲ್ಲಿ ಯಾವ್ದು ನಿಮ್ಗೆ ಅನ್ಸುತ್ತೋ ಅದನ್ನ ಮಾಡ್ತಾ ಗಣೇಶನ ಪೂರ್ಣ ಆಶೀರ್ವಾದ ತಗೊಳ್ಳಿ. ಹಾಗೆ ಗಣೇಶನ ಜೊತೆಗೆ ಗೌರಿ, ಸುಬ್ರಹ್ಮಣ್ಯ, ಪರಮೇಶ್ವರರ ಆಶೀರ್ವಾದ ಎಲ್ಲರಿಗೂ ಇರ್ಲಿ, ಕುಟುಂಬವೆಲ್ಲವೂ ಸಹ ಸೌಖ್ಯವಾಗಿರ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಒಳ್ಳೆದನ್ನೇ ಮಾತಾಡ್ತಾ ಇರಿ, ಒಳ್ಳೆದನ್ನೇ ನೋಡ್ತಾ ಇರಿ, ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾಡಿ.